ಮಕ್ಕಳ ಭಾರವಾದ ಸ್ಕೂಲ್ ಬ್ಯಾಗ್ ಪೇರೆಂಟ್ಸ್ಗೆ ಒಂದು ಮುಗಿಯದ ಪ್ರಾಬ್ಲಮ್. ಆ ಭಾರವಾದ ಸ್ಕೂಲ್ ಬ್ಯಾಗ್ ನಿಮ್ಮ ಮಕ್ಕಳಿಗೆ ಕತ್ತು ನೋವು, ಬೆನ್ನು ನೋವು, ಹೆಗಲು ನೋವು, ಸುಸ್ತು, ಅಬ್ನಾರ್ಮಲ್ ಪೋಸ್ಚರ್ ಹಾಗೂ ಶಾಲೆಯಲ್ಲಿ ಆಸಕ್ತಿ ಕಡಿಮೆ ಆಗೋಕೆ ಕಾರಣವಾಗುತ್ತೆ. ಈ ನಿಟ್ಟಿನಲ್ಲಿ few tips. First one, choosing correct bag. ಮಕ್ಕಳಿಗೆ ಸ್ಕೂಲ್ ಬ್ಯಾಗನ್ನು ಕೊಳ್ಳುವಾಗ ಆ ಬ್ಯಾಗಿಗೆ ಬ್ರಾಡ್ ಆ್ಯಂಡ್ ಪ್ಯಾಡೆಡ್ ಸ್ಟ್ರಾಪ್ಸ್ ಇರೋದು ಇಂಪಾರ್ಟೆಂಟ್. ಇದರಿಂದ ವೇಟ್ ಡಿಸ್ಟ್ರಿಬ್ಯೂಷನ್ ಯೂನಿಫಾರ್ಮ್ ಆಗಿ ಹೆಗಲಿನ ಮೇಲೆ ಒತ್ತಡ ಬೀಳೋದು ಕಡಿಮೆ ಆಗುತ್ತೆ. ಸ್ಕೂಲ್ ಬ್ಯಾಗಿನ ಹಿಂಭಾಗದಲ್ಲಿ ಈ ಥರ ಕುಷನ್ ಅಥವಾ ಪ್ಯಾಡ್ ಇದ್ದರೆ ಮಗುವಿನ ಸ್ಪೈನ್ ಅಥವಾ ಬೆನ್ನು ಹುರಿಯ ಮೇಲೆ ಒತ್ತಡ, ಅಂದರೆ ಸ್ಟ್ರೆಸ್ ಕಡಿಮೆ ಬೀಳುತ್ತೆ. ಸ್ಕೂಲ್ ಬ್ಯಾಗ್ ಸೈಜ್ ತುಂಬ ದೊಡ್ಡನಾಗಿರಬಾರ್ದು. ಇದರಿಂದ ಆ ಬ್ಯಾಗ್ ಜೋತಾಡುತ್ತೆ ಹಾಗೂ ಮಗುವಿನ ಬೆನ್ನೆಲುಬಿನ ಮೇಲೆ, ಸ್ಪೈನ್ ಮೇಲೆ ಒತ್ತಡ ಹೆಚ್ಚಾಗುತ್ತೆ. Second, correct technique. ಮಗು ಯಾವಾಗ ಸ್ಕೂಲ್ ಬ್ಯಾಗ್ ಹಾಕೊಂಡಾಗ ಕೂಡ ಎರಡು ಬದಿಲಿ ಹಾಕೋಬೇಕು. ಈ ಥರ ಒಂದೇ ಬದಿಲಿ ಹಾಕೊಂಡಾಗ ಕತ್ತು ನೋವು, ಬೆನ್ನು ನೋವು, ಹೆಗಲು ನೋವು, ಅಬ್ನಾರ್ಮಲ್ ಪೋಸ್ಚರ್ ಪ್ರಾಬ್ಲಮ್ಸ್ ಜಾಸ್ತಿ. Third one, correct packing. ಮಕ್ಕಳ ಸ್ಕೂಲ್ ಬ್ಯಾಗ್ನಲ್ಲಿ ಪುಸ್ತಕಗಳನ್ನು ಇಡುವಾಗ ಲಾಂಗ್ ಆ್ಯಂಡ್ ಹೆವಿ ನೋಟ್ಬುಕ್ಸ್ನ ಹಿಂಭಾಗದಲ್ಲಿ ಇಡಬೇಕು. ಲೈಟ್ ವೇಟ್ ಆಗಿರುವಂತಹ ಬುಕ್ಸ್ ಹಾಗೂ ಸ್ಟೇಷನರಿನ ಮುಂಭಾಗದಲ್ಲಿಡಬೇಕು. ಫೋರ್ತ್ ಒನ್, ವಾರಕ್ಕೊಮ್ಮೆ ಮಗುವಿನ ಸ್ಕೂಲ್ ಬ್ಯಾಗ್ನ ಪೇರೆಂಟ್ಸ್ ಕ್ಲೀನ್ ಮಾಡಿ. ಅಗತ್ಯ ಇಲ್ಲದಿರುವಂತಹ rough books, drawing books, stationery pencils ಇವೆಲ್ಲದನ್ನು remove ಮಾಡಿ. ಇದರಿಂದ ಎಷ್ಟೋ ಭಾರ ಕಡಿಮೆ ಆಗುತ್ತೆ. Fifth one, strengthening the upper body of the child. ಮಗುವಿಗೆ ಈ ಥರದ ಸ್ಟ್ರೆಚಿಂಗ್ ಎಕ್ಸಸೈಸಸ್ನ ಮಾಡಿಸೋದ್ರಿಂದ ಆ ಸ್ಕೂಲ್ ಬ್ಯಾಗಿನ ಭಾರವನ್ನು ಹೊರೋದಕ್ಕೆ ಮಗುಗೆ ಸ್ಟ್ರೆಂತು ಬರುತ್ತೆ. ಇದರಿಂದ ನೆಕ್ ಪೇನ್ಸು, ಶೋಲ್ಡರ್ ಪೇನ್ಸು ಹಾಗೂ ಬ್ಯಾಕ್ ಪೇನ್ಸ್ ಕೂಡ ಕಡಿಮೆ ಆಗುತ್ತೆ. ಲಾಸ್ಟ್ ಒನ್, ಶಾಲೆಯವರಿಗೆ ಮಕ್ಕಳ ಅತ್ಯಗತ್ಯವಾದ ಬುಕ್ಸ್ ಅಥವಾ ಸ್ಟೇಷನರಿನ ಸ್ಕೂಲಲ್ಲಿ ಇರಿಸೋದಕ್ಕೆ ಅಗತ್ಯವಾದ ಲಾಕರ್ಸ್ ಅಥವಾ ಶೆಲ್ಫ್ಸ್ನ ಪ್ರೊವೈಡ್ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳ ಆ ಪುಟ್ಟ ಹೆಗಲಿನ ಮೇಲೆ ಇರುವ ಭಾರವನ್ನು ಇಳಿಸಿ.